ಕಲಬುರಗಿಯಲ್ಲಿ ಕೊಲೆ ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ನಡೆದಿದೆ. ಕಲಬುರಗಿಯ ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ದಿನೇಶ್ ಎಂಬಾತನ ಮೇಲೆ ಪೊಲೀಸರಿಂದ ಫೈರಿಂಗ್ ಮಾಡಲಾಗಿದೆ. ಸೇಡಂ ಪಟ್ಟಣದಲ್ಲಿ ಇತ್ತೀಚೆಗೆ ನಡೆದ ಕೊಲೆ ಪ್ರಕರಣದಲ್ಲಿ ಈ ದಿನೇಶ್ ಆರೋಪಿಯಾಗಿದ್ದ. ಶರ್ಭಾವತಿ ಎಂಬ ಮಹಿಳೆಯನ್ನ ಇತ್ತೀಚೆಗೆ ಜನಬೀಡ ಪ್ರದೇಶದಲ್ಲಿ ಕೊಲೆಗೈದಿದ್ದರು ಈ ಆರೋಪಿಗಳು. ಇವರನ್ನ ಬಂಧಿಸಲಿಕ್ಕೆ ಹೋದಾಗ ಈ ಆರೋಪಿಗಳು ಮಾರಕಾಸ್ತ್ರಗಳಿಂದ ಪೊಲೀಸರ ಮೇಲೆ ದಾಳಿ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಹಂತದಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸರು ಫೈರಿಂಗ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪೊಲೀಸರು ಸಹಿತ ಗಾಯಗೊಂಡಿದ್ದಾರೆ. ಯಾಕಂದ್ರೆ ಮಾರಕಾಸ್ತ್ರಗಳಿಂದ ಪೊಲೀಸರ ಮೇಲೆ ದಾಳಿ ಮಾಡಿದಾಗ ಅವರ ಕೈಗಳಿಗೆ ಗಂಭೀರವಾಗಿ ಗಾಯ ಆಗಿರ್ತಕ್ಕಂಥದ್ದು. ಆದ್ದರಿಂದ ಪೊಲೀಸರು ತಮ್ಮ ಆತ್ಮರಕ್ಷಣೆಗಾಗಿ ಇಲ್ಲಿ ಫೈರಿಂಗ್ ಮಾಡಿದ್ದಾರೆ. ಈ ಹಂತಕರು ಪೊಲೀಸರ ಮೇಲೆ ಮಚ್ಚಿನಿಂದ ಹಲ್ಲೆ ನಡೆಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಸೇಡಂ PSI Sushil Shetty, ಪೇದೆಗಳಾದ ಮಾರುತಿ, ಮಲ್ಕಪ್ಪ ಇವರೆಲ್ಲ ಗಾಯಗೊಂಡಿದ್ದಾರೆ. ಗಾಯಗೊಂಡಂಥ PSI Sushil Shetty ಅವರು ಹಾಗೂ ಪೇದೆಗಳಾದ ಮಾರುತಿ ಮತ್ತು ಮಲ್ಕಪ್ಪ ಅವರನ್ನು ಕಲಬುರಗಿಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇಲ್ಲಿ ಚಿಕಿತ್ಸೆ ಪಡ್ತಿರ್ತಕ್ಕಂಥ ವಿಜುವಲ್ ನೋಡಬಹುದು. ಪೊಲೀಸ್ ಪೇದೆಗಳು ಮತ್ತು PSI Sushil Shetty ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿರ್ತಕ್ಕಂಥದ್ದು. ಇವರಿಗೆ ಸೂಕ್ತ ಚಿಕಿತ್ಸೆಯನ್ನು ಇಲ್ಲಿ ನೀಡಲಾಗ್ತಿದೆ. ಅದೇ ರೀತಿ ಏನು ಈ ಘಟನೆಯಲ್ಲಿ ಫೈರಿಂಗ್ ಮೂಲಕ ಗಾಯಗೊಂಡಂಥ ಆರೋಪಿ ದಿನೇಶ್ನನ್ನ ಗುಲ್ಬರ್ಗಾ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆತನಿಗೂ ಸಹಿತ ಚಿಕಿತ್ಸೆನ ನೀಡಲಾಗ್ತಾ ಇದೆ. ಸ್ನೇಹಿತರೆ, ನಿಮಗೆ ಈ ನ್ಯೂಸ್ ಇಷ್ಟವಾಗಿದ್ದರೆ ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.